ನಮಸ್ತೆ ಎಲ್ರಿಗೂ, welcome back to my channel. ಈ ದಿನ ವ್ಯಾಕ್ಸ್ ರೀಡಿಂಗ್ನ ಮಾಡೋಣ. ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್ ನಿಮ್ಮ ಮೇಲೆ ಏನಿದೆ ಅಂತ ನೋಡೋಣ ಬನ್ನಿ. ನಿಮ್ಮ ಪರ್ಸನ್ ಜೊತೆ ಈಗ ನೋ ಕಾಂಟ್ಯಾಕ್ಟ್ ಸಿಚುಯೇಷನಲ್ಲಿ ನೀವಿದ್ದೀರಾ. ಎಲ್ಲೋ ಒಂದು ಕಡೆ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಏಂತಕ್ಕೆ ಅಂದರೆ ನಿಮ್ಮ ಪಾರ್ಟ್ನರು ಅಥವಾ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರು ನಿಮ್ಮನ್ನು ಕೇರ್ ಮಾಡ್ತಾ ಇಲ್ಲ, ಅವರಾಗಿ ನಿಮ್ಮ ಮೇಲೆ ಯಾವುದೇ ಪ್ರೀತಿ ತೋರಿಸ್ತಾ ಇಲ್ಲ. ಇದರಿಂದ ಎಲ್ಲೋ ಒಂದು ಕಡೆ ಡಿಸ್ಟರ್ಬ್ ಆಗಿದ್ದೀರಾ. ನನ್ನ ಪರ್ಸನ್ನು ನನ್ನ ಮೇಲೆ ಜಾಸ್ತಿ ಕನ್ಸರ್ನ್ ತೋರ್ತಾ ಇಲ್ಲ, ಕೇರ್ ತೋರಿಸ್ತಾ ಇಲ್ಲ, ನಾನೇ ಮೇಲ್ ಬಿದ್ದ ಅವ್ರ ಹತ್ರ ಕಾಲ್ ಮಾಡಬೇಕು, ಮಾತಾಡಬೇಕು, ಅವ್ರ ಕಡೆಯಿಂದ ಯಾವುದೇ ಇದಿಲ್ಲ ಅಂತ ನಿಮ್ಮ ಮೈಂಡು ತುಂಬ ಡಿಸ್ಟರ್ಬ್ ಆಗಿದೆ. ಇದರಿಂದ ಇಬ್ಬರಿಗೂ ಕೂಡ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಇದೆ ಅಂತ ನನಗನ್ನಿಸ್ತಾ ಇದೆ. ಸ್ವಲ್ಪ ದಿವಸ ಇದು ಯಾವುದು ಬೇಡ, ಮಾತಾಡೋದು ಬೇಡ, ಏನು ಬೇಡ, ನನ್ನ ಪಾಡು ನಾನು ಆರಾಮಾಗಿ ಇದ್ಬಿಡೋಣ ಅನ್ನೋ ಥರ ನೀವು ಫೀಲ್ ಮಾಡ್ತಾಯಿದ್ದೀರಾ. ನಿಮ್ಮ ಪಾರ್ಟ್ನರ್ ಕೂಡ ಸೇಮ್ ಎನರ್ಜಿನಲ್ಲೇ ಇದ್ದಾರೆ. ನಿಮ್ಮ ಪಾರ್ಟ್ನರು ಅವ್ರದ್ದೇ ಆದಂಥ ಸಮಸ್ಯೆಗಳಲ್ಲಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ಅವರು ಕೂಡ ನಿಮ್ಮ ಹಾಗೆ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಕೆಲವೊಂದು ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಕಾಣಿಸ್ತಾ ಇದೆ. ಅವರ ಕೆರಿಯರಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳನ್ನ ಕಾಣ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇದರಿಂದ ಎಲ್ಲೋ ಒಂದು ಕಡೆ ರಿಲೇಷನ್ಶಿಪ್ ಮೇಲೆ ಜಾಸ್ತಿ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಅವರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ಇದೆಲ್ಲ ಯಾವಾಗ ಸರಿ ಹೋಗುತ್ತೆ ಅಂತ. 2026 ಅಷ್ಟರಲ್ಲಿ ಏನೋ ಒಂದು ಲೈಫ್ನ ನಿರ್ಧಾರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಿಮಗೆ ಮೆಸೇಜ್ ಮಾಡಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನಿಮ್ಮ ಹತ್ರ ಮಾತಾಡಬೇಕು ಅಂತ ತುಂಬ ಅಂದ್ಕೊತಾ ಇದ್ದಾರೆ. ಆದರೆ ಅವ್ರದ್ದೇ ಆದಂಥ ಸಮಸ್ಯೆಗಳಲ್ಲಿರೋದ್ರಿಂದ ನಿಮಗೆ ಕಾಲ್ ಮಾಡೋಕ್ಕಾಗ್ತಿಲ್ಲ, ಮೆಸೇಜ್ ಮಾಡೋಕ್ಕಾಗ್ತಿಲ್ಲ. ಹಾಗಂತ ಅವರು ಏನೋ ನೆಮ್ಮದಿಯಾಗಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಏನೋ ಒಂದು ಮೆಸೇಜ್ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಬರ್ತಾ ಇದೆ. ಇನ್ನೂ ಕೆಲವರಿಗೆ ಹೆಲ್ತಲ್ಲಿ ತುಂಬ ಸಮಸ್ಯೆ ಇದೆ ಅಂತ ನನಗನ್ನಿಸ್ತಾ ಇದೆ. ಸೊ ಹೆಲ್ತ್ ವಿಚಾರವಾಗಿ ಅವರು ನಿಮ್ಮನ್ನು ಮರ್ತಿರ್ಬೋದು. ನಿಮ್ಮ ಪರ್ಸನ್ನ ಹೆಲ್ತಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಈಗಷ್ಟೇ ಹಾಸ್ಪಿಟಲೈಸ್ ಆಗಿ ಹೊರಗಡೆ ಬಂದಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು ಸಮಸ್ಯೆಗಳಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅವರು ಫಿನಾನ್ಷಿಯಲಿ ತುಂಬ ಪ್ರಾಬ್ಲಮ್ನ ಎದುರಿಸ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಥವಾ ಅವರ ತಾಯಿಗೆ ಹುಷಾರಿಲ್ಲದೆ ಇರೋ ಕಾರಣ ಅವರು ಅಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮೇಲೆ ಅಂದರೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ನಿಮಗೆ ಕಾಲ್ ಮಾಡೋಕ್ಕಾಗ್ತಾ ಇಲ್ಲ, ನಿಮಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ ಅಂತ ಅವರು ಅದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಅವರು ಅವ್ರದ್ದೇ ಆದಂಥ ಸಮಸ್ಯೆಗಳಲ್ಲಿ ತಗ್ಲಾಕೊಂಡಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ಆದರೆ ಇಲ್ಲಿ ನೀವು ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ಕುಗ್ತಾ ಇದ್ದೀರಾ ಅಂತ ನಂಗೆ ಅನ್ನಿಸ್ತಾ ಇದೆ. ಅವರು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ, ಇದು ರಿಲೇಷನ್ಶಿಪ್ ಉಳಿಯುತ್ತೋ ಇಲ್ವೋ ಅನ್ನೋ ರೀತಿಲಿ ಯೋಚನೆ ಮಾಡ್ತಾ ಇದ್ದೀರಾ. ಅನ್ನಿಸ್ತಾ ಇರೋದೇನೆ ಎನರ್ಜಿ ಏನಂದರೆ ಅವರಿಗೆ ಹೆಲ್ತ್ ಇಶ್ಯೂಸನ್ನು ನಂಗೆ ತುಂಬ ಕಾಣ್ತಾ ಇದೆ ಅಂತ. ಮತ್ತು ನಿಮ್ಮ ಪಾರ್ಟ್ನರಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಅಂತ ಅನ್ನಿಸ್ತಾ ಇದೆ. ಇನ್ನು ಕೆಲವರಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ. ಯಾರೋ ಮೂರನೇ ವ್ಯಕ್ತಿ ಸಂಬಂಧನ ಹಾಳು ಮಾಡ್ತಾ ಇರೋವಂಥದ್ದು. ಎಲ್ಲೋ ಒಂದು ಕಡೆ ಇದೆಲ್ಲ ಸರಿ ಹೋಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಇರೋವಂಥದ್ದು ನಿಮ್ಮ ಪರ್ಸನು. ಇನ್ನು ಕೆಲವರು ತುಂಬ ರೊಮ್ಯಾಂಟಿಕ್ ಆಗಿರಬೇಕು ನಿಮ್ಮ ಜೊತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹೊಸ ವರ್ಷ ಬಂತು, ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ನಿಮಗೆ ನಾಯಿ ಕೂಡ ಗಿಫ್ಟ್ ಮಾಡಿರ್ಬೋದು ನಿಮ್ಮ ಪರ್ಸನ್ನು. ಈಗಷ್ಟೇ ಎಲ್ಲೋ ಹೊರಗಡೆ ಹೋಗಿ ಬಂದಿದ್ದೀರಾ ಅಂತ ಅನಿಸುತ್ತೆ. ಇನ್ನು ಕೆಲವರಲ್ಲಿ ಒಂದು ಫ್ರೆಶ್ ಎನರ್ಜಿ ಕಾಣಿಸ್ತಾ ಇದೆ. ಏನೋ ನನ್ನ ಲೈಫಲ್ಲಿ ಹೊಸ ಅಧ್ಯಾಯ ಶುರುವಾಗಿದೆ ಅನ್ನೋ ರೀತಿಲಿ ಇನ್ನೂ ಕೆಲವರು ಇದ್ದೀರಾ ಅಂತ ನಂಗೆ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ನನಗನ್ನಿಸ್ತಾ ಇರೋದು ನಿಮ್ಮ ಪರ್ಸನ್ನು ತುಂಬ ಫ್ಯಾಮಿಲಿ ಡಿಸ್ಟರ್ಬೆನ್ಸಲ್ಲಿದ್ದಾರೆ ಅಂತ.
ನಿಮ್ಮ ಪರ್ಸನ್ನು ಮೆಂಟಲಿ ತುಂಬಾ ಅಪ್ಸೆಟ್ ಆಗಿದ್ದಾರೆ ಅಂತ ನಂಗೆ ಅನ್ನಿಸ್ತದೆ. ಅಂದರೆ ಮಾನಸಿಕವಾಗಿ ತುಂಬ ಒತ್ತಡ ಅನುಭವಿಸ್ತಾ ಇದ್ದಾರೆ, ಕೆಲಸದ ವಿಚಾರವಾಗಿ ಆಗಲಿ ಅಥವಾ ಬೇರೆ ಏನೋ ಒಂದು ಟ್ರ್ಯಾಪ್ ಆಗಿರೋವಂಥ ಸಿಚುವೇಶನ್ ನನಗೆ ಕಾಣಿಸ್ತಾ ಇದೆ ನಿಮ್ಮ ಪರ್ಸನ್ದು. ಥರ್ಡ್ ಪಾರ್ಟಿ ಇಶ್ಯೂಯಿಂದನೇ ನಿಮ್ಮ ಸಂಬಂಧದಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದೆ ಅಂತ ನಂಗೆ ಅನ್ನಿಸ್ತಾ ಇದೆ. ಒಂದು ಲೇಡಿಯಿಂದ ನಿಮಗೆ ನಿಮ್ಮ ಪರ್ಸನ್ಗೆ ಸಮಸ್ಯೆ ಆಗಿರೋವಂಥದ್ದು, ಅದರಿಂದ ಹೊರಗಡೆ ಬರೋಕ್ಕಾಗ್ದಿರ ಒದ್ದಾಡ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಇಲ್ಲಿ ಸಾಕಷ್ಟು ವಿಷಯಗಳು ಇತ್ತೀಚೆಗೆ ನಿಮಗೆ ಗೊತ್ತಾಗ್ತಾ ಇರೋವಂಥದ್ದು, ಇದರಿಂದ ನೀವು ಡಿಸ್ಟರ್ಬ್ ಆಗ್ತಾ ಇದ್ದೀರಾ ಅಂತ ನಂಗೆ ಅನ್ನಿಸ್ತಾ ಇದೆ. ಇಲ್ಲಿ ನಿಮ್ಮ ಪರ್ಸನ್ನ ತಾಯಿಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ನೋವಾಗಿದೆ ಅಂತ ಅನ್ನಿಸ್ತಾ ಇದೆ.
ಭರವಸೆ ಇದೆ ಗಾರ್ನಿಯರ್ ಬ್ಲಾಕ್ ನ್ಯಾಚುರಲ್ಸ್ ಮೇಲೆ. ಸಿಗುತ್ತೆ 15 ಮಿನಿಟ್ಸ್ನಲ್ಲಿ ನ್ಯಾಚುರಲ್ ಲುಕಿಂಗ್ ಕೂದಲು, ಬಾದಾಮಿ ತೈಲದ ಪೋಷಣೆ ಮತ್ತು 5 ಪಟ್ಟು ಹೆಚ್ಚು ಶೈನ್.
ನಿಮ್ಮ ಪರ್ಸನ್ನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರದ್ದು ಏನಿದೆ ಸಮಸ್ಯೆಗಳು, ಸೀಕ್ರೆಟಾಗಿ ಏನೋ ಒಂದು ನಡೆಸ್ತಾ ಇರೋವಂಥದ್ದು, ಇವೆಲ್ಲನೂ ನಿಮ್ಮ ಹತ್ರ ಹೇಳ್ಕೊಂಡು ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ನೀವು ಮನಸ್ಸು ಮಾಡ್ತಾ ಇಲ್ಲ, ಇದಕ್ಕೆ ಸಾಕಷ್ಟು ಬೇಜಾರನ್ನ ನೀವು ಮಾಡ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಆ ಮುಂದಿನ ದಿನಗಳಲ್ಲಿ ನಿಮ್ಮ ಪರ್ಸನ್ನೇ ನಿಮಗೆ ಕಾಲ್ ಮಾಡ್ತಾರೆ ಅಂತ ನನಗನ್ನಿಸ್ತಾ ಇದೆ. ಸಾಕಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ತಾರೆ, ಹೊರಗಡೆ ಬಂದು ಮತ್ತೆ ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ಎಕ್ಸ್ ನಿಮಗೆ ವಾಪಸ್ ಬರ್ತಾರೆ, ಇದನ್ನು ಹೇಳ್ಬೋದು ನಾವು. ಸೊ ನ್ಯೂ ಇಯರ್ಗೆ ಮತ್ತೆ ಒಂದು ರಿಲೇಷನ್ಶಿಪ್ನ ಹೊಸದಾಗಿ ಶುರು ಮಾಡ್ತೀರಾ ಆ ಥರ ಅನ್ನಿಸ್ತಾ ಇದೆ ನನಗೆ. ಹೊರಗಡೆ ಹೋಗಿ ಇಬ್ಬರು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸಾಕಷ್ಟು ಬದಲಾವಣೆಗಳು ಬರ್ಬೋದು ಅಥವಾ ಚೇಂಜ್ ಆಗ್ಬೋದು ಅಂತ ನಂಗೆ ಅನ್ನಿಸ್ತಾ ಇದೆ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.